ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ನಿಮ್ಮದು Ertiga ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
Ertiga 2019 ಏನು ಸರ್? 2000
2019 ಮಾಡಲು.
18 ಎಂಡ್ ಇರ್ಬೇಕು ಸರ್ ಅದು.
ಇಲ್ಲ, 19, 11, 18.
ಅದೇ 2019.
11ನೇ ತಿಂಗಳು, 28.
ಹಾಂ, 11ನೇ ತಿಂಗಳ ಸರ್.
ಓನರ್ಶಿಪ್ ಸಿಂಗಲ್ ಐತೆ?
ಹಾಂ, ಸಿಂಗಲ್ ಇದೆ sir.
Document?
ZDI plus sir ಇದು ಗಾಡಿ.
GD plus.
ಹಾಂ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಫುಲ್ಲಿ ಕಂಡೀಷನ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ. ಜೆನ್ಯೂನ್ ವೆಹಿಕಲ್ ಇದೆ. ಮನೆಗೆ ಯೂಸ್ ಮಾಡಿರ್ತಕ್ಕಂಥದ್ದು, ಡೊಮೆಸ್ಟಿಕ್ ವೆಹಿಕಲ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
65,000 ಆಗಿದೆ ಸರ್.
ಹೌದಾ?
ಹ್ಮ್.
ಡೀಸೆಲ್ ವೆಹಿಕಲ್?
ಡೀಸೆಲ್ ವೇರಿಯಂಟ್, ಹಾಂ ಸರ್.
ಓಕೆ ಓಕೆ, ಟೈರ್ಗಳು ಚೆನ್ನಾಗಿದಾವ?
ಹಾಂ, ಚೆನ್ನಾಗಿದೆ ಸರ್.
20 ಮೇಲೆ ಬರ್ತದಲ್ಲ ಮೈಲೇಜ್ ಗಾಡಿ ಇದು?
ಬರುತ್ತೆ ಸರ್.
7 ಸೀಟ್ರು?
ಹಾಂ.
ಓಕೆ, ಎಲ್ಲೈತೆ?
ZDI plus ಇದೆ, ಫುಲ್ ಟಾಪ್ ಎಂಡ್ ಲೋಡೆಡ್.
ಅದೇ GDI plus?
ಹಾಂ ಸರ್.
ಟಾಪ್ ಎಂಡ್ ಗಾಡಿ.
ಹೌದು ಸರ್.
ಓಕೆ ಓಕೆ, ಎಲ್ಲಿ ಬರ್ತದೆ location?
Location Bijapur sir.
Bijapur local ಹೊರಗಡೆ ಆಯ್ತಾ?
ಹೊರಗಡೆ ಇದೆ ಸರ್.
ಅಲ್ಲಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಒಂದು 50 ಕಿಲೋಮೀಟರ್ ಆಗುತ್ತೆ, 40-50.
ಹಳ್ಳಿನಾ?
ಹಾಂ ಸರ್.
ಓಕೆ ಓಕೆ, ಎಷ್ಟು ಹೇಳ್ತೀರಾ ರೇಟ್ ಇದು?
ಸರ್, ಕಸ್ಟಮರು 12.30 ಹೇಳ್ತಾ ಇದ್ದಾರೆ. 11.90 ತನಕ ಫೈನಲ್ ಮಾಡೋ ಚಾನ್ಸಸ್ ಭಾಳ ಇದೆ ಸರ್.
11?
90 ತನಕ ಟ್ರೈ ಮಾಡ್ತೀನಿ ಸರ್ ಮಾಡ್ಲಿಕ್ಕೆ.
11.90?
11.90ರ ತನಕ ಮಾಡಿಸ್ತೀನಿ ಸರ್.
ಲೋನ್ ಆಪ್ಷನ್ ಏನಾರ ಐತಾ ಗಾಡಿಗೆ?
ಲೋನ್ ಆಪ್ಷನ್ ಮಾಡಿಸ್ತೀನಿ ಸರ್.
ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಬೇಕಾದ್ರೆ ಮಾಡಿಸ್ಕೊಡ್ತೇನೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹ್ಞೂ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ನೆಗೋಷಿಯೇಟ್ ಮಾಡಿ, ಮತ್ತೆ ಲೋನ್ ಕೇಳಿದ್ರೆ ಲೋನ್ ಮಾಡಿಸ್ಕೊಡಿ ಅಣ್ಣ.
ಮಾಡಿಸ್ಕೊಡ್ತೀನಿ ಸರ್, ಮಾಡಿಸ್ಕೊಡ್ತೇನೆ ಅವಶ್ಯವಾಗಿ.
Thank you.
Okay, ನಮಸ್ತೆ.